ಮೇಲ್ನೋಟಕ್ಕೆ ಈ ವೀರಶೈವ ಸಮಾಜ ಕೇವಲ ಒಂದು ಬಿಜೆಪಿ ಪಕ್ಷದ ಸೊತ್ತಾಗಿದೆ ಅನ್ನುವಂತಹ ಕೀರ್ತಿ ಇದೆ. ಆದರೆ ಪ್ರಭಾ ಪ್ರಜಾಪ್ರಭುತ್ವದಲ್ಲಿ ನೀವು ಯಾರನ್ನ ಆಯ್ಕೆ ಮಾಡ್ಕೋಬೇಕು ಅನ್ನೋದು ನಿಮ್ಮ ತಮ್ಮ ಕೈಯಲ್ಲಿದೆ. ಅದರ ಬಗ್ಗೆ ನಾವು ಮಾತನಾಡಕ್ ಹೋಗಲ್ಲ. ಆದರೆ ನೀವು ಇಷ್ಟು ಪ್ರಮಾಣದಲ್ಲಿ ಓಟನ್ನು ಹಾಕಿ ಕಾಂಗ್ರೆಸ್ಗೆ ಬೆಂಬಲವನ್ನು ಕೊಟ್ಟರು ತಮ್ಮ ಮೇಲೆ ಅನಾಗತ್ಯವಾದ ಒಂದು ಕಪ್ಪು ಚುಕ್ಕೆ ಇದೆ, ಅದು ಹೋಗಲಾಡಬೇಕು. ಅದಕ್ಕೆ ಈ ಪಕ್ಷದ ಜೊತೆ ನಾವಿದ್ದೀವಿ ಅನ್ನೋ ಒಂದು ಉದ್ದೇಶದಿಂದ ತಾವೆಲ್ಲ ಇವತ್ತು ಇಲ್ಲಿ ಸೇರಿದಿರಿ. ಇಂತಹ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ತೊಂಬತ್ತು ನಾಲ್ಕು ಸಂವತ್ಸರಗಳನ್ನು ದಾಟಿ ಇನ್ನು ಏನು ಸೆಂಚುರಿ ಬಾರಿಸೋದರ ಅಂಚಿನಲ್ಲಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಅಭಿವೃದ್ಧಿ ಅಧಿಕಾರರು, ಆಧುನಿಕ ದಾನಶೂರ ಕರ್ಣರು, ಇನ್ನು ಹುಡುಕಿ ಅಂತ ಹೋದ್ರೆ ಡಿಕ್ಷನರಿಗೆ ಅವ್ರಿಗೆ ಪದನೇ ಸಿಗ್ತಾ ಇಲ್ಲ ಅಂತ ಮಾಗಿ ಸಾಗಿದ ಹಿರಿ ಜೀವ ಇಲ್ಲಿದೆ. ಅವರಿಗೆ ನನ್ನ ವೈಯಕ್ತಿಕವಾಗಿ ತಾವೆಲ್ಲರೂ ಒಂದು ದೊಡ್ಡ ಚಪ್ಪಾಳೆಯನ್ನು ಅವರಿಗೆ ನಾವು ಹೊಡೆಯೋಣ. ಹಾಗಾಗಿ ವೇದಿಕೆ ಮೇಲಿರ್ತಕ್ಕಂಥ ಅಭ್ಯರ್ಥಿಯಾಗಿರ್ತಕ್ಕಂಥ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನಮ್ಮನವರೇ, ಸಮಯದ ಅಭಾವ ಇರೋದ್ರಿಂದ ಅವರೆಲ್ಲರ ಹೆಸರು ಹೇಳಿದ್ರೆ ನಾನು ಒಂದೆರಡು ಭಾಷಣ ಮಾಡೋದು ಕಮ್ಮಿ ಆಗ್ಬಿಡ್ತದೆ. ಅದಕ್ಕೆ ಒಂದೇ ಮಾತಿನಲ್ಲಿ ಹೇಳ್ಬಿಡ್ತೇನೆ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮಹಾಸಭಾದ ಗಣ್ಯರೇ, ವೇದಿಕೆ ಮೇಲಿರ್ತಕ್ಕಂಥ ಮುಖಂಡರೇ, ವೇದಿಕೆ ಮುಂಭಾಗದಲ್ಲಿ ಅಂದರೆ ನಾನು ಇಲ್ಲಿ ನಿಂತು ಇಷ್ಟು ಸುದೀರ್ಘವಾಗಿ ಮಾತನಾಡಲಿಕ್ಕೆ ಸಂಸ್ಕಾರವನ್ನ ಕೊಟ್ಟ ಸಮಾಜ ನಿಮ್ಮಪ್ಪ, ನೀವು ನನಗೆ ಕೊಟ್ಟಿದ್ದು. ನೀವು ಈ ಸಂಸ್ಕಾರ ಕೊಡದೇ ಇದ್ರೆ ಅದು ಪಂಚಪೀಠಾಧಿಪತಿಗಳಿರ್ಬೋದು, ಸಿರಿಗೆರೆ ಜಗದ್ಗುರುಗಳಿರ್ಬೋದು, ಇನ್ನು ಮಠಮಾನ್ಯಗಳಿರ್ಬೋದು, ಅವರೆಲ್ಲ ಕೊಟ್ಟ ಸಂಸ್ಕಾರದ ಫಲವಾಗಿ ಇವತ್ತು ನಾನಿಲ್ಲಿ ಬಂದು ಶಾಸಕನಾಗಿ ನಾನಿವತ್ತು ನಿಂತಿದ್ದೇನೆ ಅಂತ ಹೇಳಿದ್ರೆ, ನಾನು ಈ ಜನ್ಮ ಪೂರ್ತಿ ನಿಮ್ಮ ಪಾದ ಸೇವೆ ಮಾಡಿದ್ರೆ ಋಣ ತೀರ್ಸಕ್ಕಾಗಲ್ಲ ಅಂತೇಳಿ ಆತ್ಮಪೂರ್ವಕವಾಗಿ ಹೇಳ್ತಾ ಇದ್ದೀನಿ ನಾನು.
ಹಾಗಾಗಿ ಅಲ್ಲಿ ತಾಯಂದ್ರಿದ್ದಾರೆ, ಅವರು ನೋಡಿದ್ರೆ ನನಗೆ ಅನ್ಸುತ್ತೆ, ಯತ್ರ ನಾರಂತು ಪೂಜಂತು ತತ್ರಂತೆ ತತ್ರ ರಮಂತ ದೇವತೆ ಅಂತೇಳಿ. ಎಲ್ಲಿ ನಾರಿಯರನ್ನ ಪೂಜಿಸ್ತಾರೋ ಅಲ್ಲಿ ದೇವತೆಗಳು ವಾಸ ಮಾಡ್ತಾರಂತೇಳಿ ಆ ದೇವತೆಗಳ ಸ್ವರೂಪದಲ್ಲಿ ಬಂದೆಲ್ಲ ಕೂತಿದ್ದಾರೆ. ಅವರಿಗೆ ನಾನು ನನ್ನ ನಮಸ್ಕಾರಗಳನ್ನು ಹೇಳ್ತಾ ಇದ್ದೀನಿ. ಈಗಾಗಲೇ ಸಾಕಷ್ಟು ಸಮಯ ಆಗಿದೆ, ನಾನು ಹೆಚ್ಚಿಗೆ ಮಾತನಾಡಕ್ ಹೋಗಲ್ಲ. ಇನ್ನು ನಾವು ಏಳು ಪಂಚಾಯತ್ಗೆ ಹೋಗ್ಬೇಕಾಗಿದೆ ಅಭ್ಯರ್ಥಿಗಳನ್ನ ಕರ್ಕೊಂಡು. ಹಾಗಾಗಿ ಇನ್ನು ಅಭ್ಯರ್ಥಿಗಳ ಪರವಾಗಿ ನಾನು ಮೂರೇ ಮೂರು ಮಾತಾಡ್ತೇನೆ. ಆ ಅಮ್ಮರ ಅಡಿಗೆ ಮನೆ ನೋಡ್ರಿ, ಒಳ್ಳೆ ಗೃಹಿಣಿಯಾಗಿ ಕಾಣ್ತದೆ. ಅಡಿಗೆ ಮನೆಗೆ ಹೋಗಿ ನೋಡ್ರಿ, ಒಳ್ಳೆ ಗೃಹಿಣಿಯಾಗಿ ಕಾಣ್ತದೆ. ಇನ್ನು ರಾಜಕೀಯವಾಗಿ ನೋಡ್ರಿ, ಮಾವನ್ನ ಮತ್ತು ಯಜಮಾನರನ್ನ, ಒಬ್ಬರನ್ನ ಮಂತ್ರಿನ ಒಬ್ಬರನ್ನ ಎಂ ಎಲ್ ಎ ಮಾಡಿದ ಕೀರ್ತಿ ಅಮ್ಮವ್ರಿಗೆ ಐತೆ. ಯಾರೇ ಒಬ್ಬ ಯಶಸ್ವಿ ಪುರುಷನ ಹಿಂದೆ ಒಂದಿನ ಹೆಣ್ಣಿನ ಕೈ ಇರ್ತದಂತೆ. ಅದು ತಾಯಿಯಾಗಿ, ಮಗಳಾಗಿ, ಸೋದರಿಯಾಗಿ, ಧರ್ಮಪತ್ನಿಯಾಗಿ, ಮನೆಯ ಸೊಸೆಯಾಗಿ. ಮನೆಯ ಸೊಸೆಯಾಗಿ ಮಾವನವರು ಗೆಲ್ಲಿಸಿದ್ರು, ಧರ್ಮ ಪತ್ನಿಯಾಗಿ ಮನೆಯವರನ್ನ ಮಂತ್ರಿ.